ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ಎಲ್ಲ ಸಬ್ಸ್ಕ್ರೈಬರ್ಗೂ ಎಲ್ಲ ವ್ಯೂವರ್ಸ್ಗೂ ಗುರುಪೂರ್ಣಿಮಾದ ಹಬ್ಬದ ಶುಭಾಶಯಗಳು. ಅಖಿಲ ಭಾರತ ಶಿರಡಿ ಸಾಯಿ ಸಂಘ ಹಾಗೂ ಶ್ರೀ ಸಾಯಿ ಸಂಕೀರ್ತನ ಸೇವಾ ಟ್ರಸ್ಟ್ ಅವರಿಂದ ಶ್ರೀ ಶಿರಡಿ ಸಾಯಿಬಾಬಾ ರವರ ಗುರುಪೂರ್ಣಿಮಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ದಿನಾಂಕ 20 ಹಾಗೂ 21 ಜುಲೈ 2024, ಅಂದರೆ ಶನಿವಾರ ಹಾಗೂ ಭಾನುವಾರ. ಸ್ಥಳ ಕೊಹಿನೂರ್ ಆಟದ ಮೈದಾನ, ರಾಮಕೃಷ್ಣ ಆಶ್ರಮದ ಹಿಂಭಾಗ, ಬಸವನಗುಡಿ, ಬೆಂಗಳೂರು. ಸಮಯ ಕೂಡ ಬೆಳಗ್ಗೆ 8ರಿಂದ ರಾತ್ರಿ 9ರ ತನಕ ಇರುತ್ತದೆ. ಎರಡೇ ದಿನ. ಬೆಂಗಳೂರಿನಲ್ಲಿ ಅಯೋಧ್ಯೆ, ಬೆಂಗಳೂರು ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಅಯೋಧ್ಯೆ ಶ್ರೀರಾಮ ಮಂದಿರದ ರೀತಿಯಲ್ಲಿ ಮಂದಿರವನ್ನು ತಾತ್ಕಾಲಿಕವಾಗಿ ನಿರ್ಮಿಸಿ ಶಿರಡಿ ಸಾಯಿಬಾಬಾ ರವರ ಆರಾಧನೆ, ಭಜನೆ ಹಾಗೂ ಶಿರಡಿಯಲ್ಲಿ ನಡೆಯುವ ಎಲ್ಲ ಪೂಜಾ ವಿಧಾನಗಳು ಇಲ್ಲಿ ನೆರವೇರಿಸಲಾಗುತ್ತದೆ. ದಿನಾಂಕ 20 ಜುಲೈ 24 ಶನಿವಾರ ಸಂಜೆ 4ರಿಂದ ವಾಸವಿ ಸಿಸ್ಟರ್ಸ್ ಹಾಗೂ ಶಿಷ್ಯ ವೃಂದ ವತಿಯಿಂದ ಸಹಸ್ರಖಂಡ ಗಾನ ಭಜನೆಯನ್ನು ಹಮ್ಮಿಕೊಂಡಿದ್ದಾರೆ. ದಿನಾಂಕ 21 ಜುಲೈ 2024 ಭಾನುವಾರ ಗುರುಪೂರ್ಣಿಮೆಯ ಪ್ರಯುಕ್ತ ಮುಖ್ಯ ದಿನವಾದ ಇಂದು ಬೆಳಗ್ಗೆ 8ರಿಂದ ಸಾಮೂಹಿಕ ಶ್ರೀ ಸಾಯಿ ಸತ್ಯನಾರಾಯಣ ವ್ರತ ಹಾಗೂ ರಾತ್ರಿ 9 ಗಂಟೆ ತನಕ ಅಖಂಡ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿದೆ ಸಾಯಿಬಾಬಾ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ. ನೋಡಿ, ಅಯೋಧ್ಯೆ ರೀತಿಯಲ್ಲಿ ತಾತ್ಕಾಲಿಕವಾಗಿ ನಿರ್ಮಿಸಿದ್ದಾರೆ ಅಯೋಧ್ಯೆ ಥರ. ಅಲ್ಲಿ ಶ್ರೀ ಶಿರಡಿ ಸಾಯಿಬಾಬಾ ಪ್ರತಿಮೆಯನ್ನು ಕೂಡ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. ಇಲ್ಲಿ ಬರುವವರಿಗೆ ವಿವಿಧ ಬಗೆಯ ಸಾಮಗ್ರಿಗಳು ಮಾರಾಟಕ್ಕೆ ಇಕ್ಕಿದ್ದಾರೆ. ಸ್ವದೇಶಿ ಅಗರಬತ್ತಿ ಎಲ್ಲ ತಯಾರಿಸಿರೋದು, ಮತ್ತು ಬಟ್ಟೆ ಕೂಡ ಇಕ್ಕಿದ್ದಾರೆ, ಖರೀದಿ ಮಾಡ್ಬೋದು. ಮಕ್ಕಳ ಆಟಿಕೆಗಳು ಇದೆ, ಮರದ್ದೆಲ್ಲ ನೋಡಿ, ಚನ್ನಪಟ್ಟಣದ ಆಟಿಕೆಗಳು ತುಂಬ ಚೆನ್ನಾಗಿದೆ. ನೀವು ಕೂಡ ಈ ಮನೆಗೆ ಕೊಂಡ್ಕೊಂಡು ಹೋಗ್ಬೋದು ಈ ಸಾಮಗ್ರಿಗಳೆಲ್ಲ.
ಮಕ್ಕಳನ್ನು ಕರ್ಕೊಂಬನ್ನಿ, ಸಾಯಿಬಾಬಾ ಅವರ ಆಶೀರ್ವಾದ ಕೂಡ ಪಡಿಬೋದು. ನೋಡಿ, ವಿವಿಧ ಮಳಿಗೆಗಳು ಕೂಡ ಇದೆ. ಗೋಬಿ ಮಂಚೂರಿ, ತಿಂಡಿ ತಿನಿಸು ಎಲ್ಲ ಕೂಡ ಇಟ್ಟಿದ್ದಾರೆ. ಭಾನುವಾರ ಕೂಡ ರಜಾ ಕೂಡ ಇರುತ್ತದೆ. ಫ್ಯಾಮಿಲಿ ಜೊತೆ ಬಂದು ಸಾಯಿಬಾಬಾ ಅವರ ದರ್ಶನ ಕೂಡ ಮಾಡ್ಬೋದು. ಹಾಗೆ ಮನೆಗೆ ಬೇಕಾಗಿರುವ ವಸ್ತುಗಳನ್ನು ಕೂಡ ಖರೀದಿ ಮಾಡ್ಬೋದು. ನೋಡಿ, ಹಲ್ವಾ ಎಲ್ಲ ಇದೆ. ತಿಂಡಿ ತಿನಿಸು ಕೂಡ ಇಟ್ಟಿದ್ದಾರೆ. ನೋಡಿ, ಮಕ್ಕಳ ಆಟಿಕೆಗಳು ಕೂಡ ಇಲ್ಲಿದೆ. ಜೇನುತುಪ್ಪ ಎಲ್ಲ ಇದೆ, ಬಟ್ಟೆಗಳು, ಜ್ಯೂಸು, ಚಾಟ್ ಐಟಮ್ಸು. ನೋಡಿ, ಕರದಂಟು ಕೂಡ ಸಿಗುತ್ತದೆ ಇಲ್ಲಿಗೆ ಬಂದರೆ. ತಿಂಡಿ ಪ್ರಿಯರಿಗೆ ಪಡ್ಡು ಕೂಡ ಸಿಗುತ್ತೆ ಇಲ್ಲಿ. ಆಮೇಲೆ ಮಸಾಲೆ ದೋಸೆ, ಆಮೇಲೆ ಆಲೂ ಟ್ವಿಟರ್ ಅದು ಕೂಡ ಇಲ್ಲಿ ಮಾರ್ತಿದ್ದಾರೆ. ಟ್ವಿಸ್ಟಿ. ನಾವು ಹಿಂದಿನ ದಿನ ಬಂದಿದ್ವಿ, ತುಂಬ ಚೆನ್ನಾಗಿತ್ತು. ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಯೋಧ್ಯೆ ರೀತಿಯಲ್ಲೇ. ನೀವು ಕೂಡ ಫ್ಯಾಮಿಲಿ ಜೊತೆ ಬನ್ನಿ. ನಾಳೆ ಭಾನುವಾರ ಗುರುಪೂರ್ಣಿಮೆ ಕೂಡ ಇರುತ್ತದೆ. ನೋಡಿ, ಇಲ್ಲಿ ಮೈಸೂರು ಮಸಾಲೆ ದೋಸೆ, ಪಾನಿಪುರಿ, ಚಾಟ್ ಐಟಮ್ಸ್ ಎಲ್ಲ ಸಿಗುತ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ದೂರದಿಂದ. ಅಯೋಧ್ಯೆನೇ ವೀಕ್ಷಿಸಿದಾಗಿದೆ. ಸುತ್ತಲೂ ಹೂವು ಡೆಕೋರೇಷನ್ ಮಾಡಿದ್ದಾರೆ. ಮಧ್ಯ ಶ್ರೀ ಸಾಯಿಬಾಬಾ ಅವರನ್ನು ಕೂರಿಸಿದ್ದಾರೆ. ಸೊ ಮತ್ತೊಮ್ಮೆ ಹತ್ತಿರದಿಂದ ಶ್ರೀ ಸಾಯಿಬಾಬಾ ಅವರ ದರ್ಶನ ಮಾಡಿಕೊಳ್ಳೋಣ ಬನ್ನಿ. ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ನೀವು ತಪ್ಪದೆ ಬನ್ನಿ ಗುರುಪೂರ್ಣಿಮೆಗೆ. ಸೊ ಗುರುಪೂರ್ಣಿಮೆ ಒಂದೇ ದಿನ ಇದನ್ನು ಇಕ್ಕಿರ್ತಾರೆ. ತುಂಬ ಚೆನ್ನಾಗಿದೆ. ನೋಡಿ, ಸುತ್ತಲೂ ಹೂವಿನ ಡೆಕೋರೇಷನ್ ಮಾಡಿದ್ದಾರೆ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ನೋಡಿ, ಮಂಜು, ಗೌರಿ, ಗಣೇಶ ಎಲ್ಲ ನಾವೆಲ್ಲ ಫೋಟೋ ವೀಡಿಯೋ ಎಲ್ಲ ತಕ್ಕೊಂಡು ತುಂಬ ಚೆನ್ನಾಗಿತ್ತು.
ಇಷ್ಟವರೆಗೂ ನಮ್ಮ ಚಾನಲ್ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.